Welcome to my new vlog. ಇವತ್ತಿನ ಬ್ಲಾಗು ಎಲ್ಲಿ ಸ್ಟಾರ್ಟ್ ಮಾಡ್ತಿದ್ದೀನಿ, ಇವತ್ತೊಂದು ಸ್ಪೆಷಲ್ ಜಾಗಕ್ಕೆ ಬಂದಿದ್ದೀನಿ. ಯಾವ ಜಾಗ ಅಂದರೆ ಅದು ನಮ್ಮ ಉತ್ತರ ಕರ್ನಾಟಕ, ನಮ್ಮ ಊರಿಗೆ ಬಂದಿದ್ದೀನಿ ಮೈಸೂರಿಂದ. ಬಂದ್ಬಿಟ್ಟು ಇಲ್ಲೇ ಜಮೀನು ನೋಡೋ ಅಂದ್ಬಿಟ್ಟು ಬಂದೆ. ನಮ್ಮ ಜಮೀನು ತೋರಿಸ್ತೀನಿ ಬನ್ನಿ ನಿಮಗೆ. ನಮ್ಮ ಜಮೀನಲ್ಲಿ ಏನೇನು ಐತೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿರಿ ವಾತಾವರಣ ನೋಡ್ರಿ ಫಸ್ಟ್ ಹೆಂಗೈತೆ. ಇವಾಗ ನೋಡ್ರಿ ಎಲ್ಲ ಕಡೆ ಹಸಿರು ಹಸಿರು ಹಸಿರು, ಫುಲ್ ಗ್ರೀನ್ ಎಲ್ಲ ಕಡೆ ನೋಡ್ರಿ. ಅದೇ ನಮ್ಮ ಬೆಟ್ಟ, ಬಸವೇಶ್ವರ ದೇವಸ್ಥಾನ ಐತೆ ಆ ಬೆಟ್ಟದ ಮೇಲೆ. ಅಲ್ಲಿ ಬೆಟ್ಟ ಐತೆ, ಬಸವಣ್ಣನ ಗುಡ್ಡ ಅಂತ ಹೇಳ್ತೀವಿ ಅದಕ್ಕೆ ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ. ನೋಡಿರಿ ಇದೇ ನಮ್ಮ ಜಮೀನು. ಇದು ಈ ಜೋಳ ಕಾಣಿಸ್ತೈತಿಲ್ಲ, ಈ ಜೋಳದ ದಂಟಿದು ಜೋಳ ನೋಡ್ರಿ ಹೆಂಗೈತೆ. ಈ ತೊಗರಿ ಉತ್ತರ ಕರ್ನಾಟಕದ ಫೇಮಸ್ಸು ತೊಗರಿ ಇದು. ಈ ಸೋಯಾಬೀನು ಸೋಯಾಬೀನ್ ತೋರಿಸ್ತೀನಿ ಸೋಯಾಬೀನ್ ಹೆಂಗೆ ಬೆಳೀತಾರೆ ಯಾಕೆಂದರೆ ಸುಮಾರು ಕೆಲವೊಂದು ಜನಕ್ಕೆ ಗೊತ್ತಿರ್ತದೆ, ಸುಮಾರು ಜನಕ್ಕೆ ಗೊತ್ತಿಲ್ಲ. ಅದಕ್ಕೋಸ್ಕರ ಯಾರಿಗೆ ಗೊತ್ತಿಲ್ಲ ಅವ್ರು ನೋಡ್ಬೋದು. ಇಲ್ಲಿ ಸೋಯಾಬೀನ್ ಇದು ಇದು ಪೂರ್ತಿ ಏಕ ಹಾಕಿರೋದು ಇಲ್ಲಿಂದ ಅಲ್ಲಿ ಗಂಟ. ಇದು ನಮ್ಮದೇ ಇದು. ಈ ಕೆಳಗಡೆ ಜಮೀನುವೆ. ಇದು ಅರ್ಧ ಎಕರೆ ಇದು. ಇಲ್ಲೈತೆ ನೋಡ್ರಿ. ನೋಡ್ರಿ ಇಲ್ಲಿ ಸೋರೆಕಾಯಿ ಇದು, ಕುಂಬಳಕಾಯಿ ಅಂತಾರಲ್ಲ, ಇನ್ನು ಈಗ ಸಣ್ಣ ಸಣ್ಣ ಇದು ಇದು ಇನ್ನೂ ದೊಡ್ಡದಾಗಿಲ್ಲ. ಏನೋ ಕೆಟ್ಟೋಗ್ಬಿಟ್ಟದೆ, ಹುಳ ಆಗ್ಬಿಟ್ಟದೆ ಇದಕ್ಕೆ. ಇದು ಇನ್ನೂ ಸಣ್ಣ ಸಣ್ಣ ಐತೆ, ಇನ್ನೂ ಐತೆ ಸುಮಾರು, ಇನ್ನೂ ದೊಡ್ಡದಾಗಿಲ್ಲ. ದೊಡ್ಡದಾದ್ಮೇಲೆ ಪಲ್ಯ ಮಾಡ್ಕೊಂಡು ತಿನ್ನೋದು ಅದಕ್ಕೆ, ರೊಟ್ಟಿ, ಜೋಳದ ರೊಟ್ಟಿ ಜೊತೆ. ಅಲ್ಲಿ ನೋಡ್ರಿ ಇದು ಉದ್ದಿದು ಉದ್ದು ಉದ್ದಿನ ಬೇಳೆ ಮಾಡ್ತಾರಲ್ಲ, ಉದ್ದಿನ ಸಾಂಬಾರು, ಉದ್ದು ಈ ಥರ ಇರುತ್ತೆ ನೋಡಿ ಉದ್ದು ಉದ್ದು ಇದು. ಇದು ತೊಗರಿನೇ. ನಮ್ಮ ಸೈಡ್ ಆಲ್ಮೋಸ್ಟ್ ಇಲ್ಲ ನೈಂಟಿ ಫೈವ್ ಪರ್ಸೆಂಟ್ ನಮ್ಮ ಸೈಡ್ ಇದನ್ನೇ ಬೆಳೆದು, ಏನು ತೊಗರಿನೇ ಬೆಳೆದು, ತೊಗರಿ, ಜೋಳ, ಸೋಯಾಬೀನು, ಈ ಥರ ಹೆಸರು. ಇದು ನಮ್ಮದೇ. ಇಲ್ಲಿಂದ ಬೇವಿನ ಮರ ಕಾಣಿಸ್ತೈತಿಲ್ಲ, ಅಲ್ಲಿ ಗಂಟ ನಮ್ಮದು. ಅಲ್ಲಿಂದ ಈ ಕೆಳಗಡೆ ಗಂಟ, ಕೆಳಗಡೆ ಮರಗಳು ಕಾಣಿಸ್ತಾವಲ್ಲ ಅಲ್ಲಿ, ಅಲ್ಲಿ ಗಂಟ ಫುಲ್ ನಮ್ಮದೇ. ಬನ್ನಿ ನಿಮ್ಗೆ ಹೀರೆಕಾಯಿ ತೋರಿಸ್ತೀನಿ. ನಾವೇನು ತರಕಾರಿ ಎಲ್ಲ ನಾವು ಅಂಗಡಿಯಿಂದ ತಂದ್ಬಿಟ್ಟು ದುಡ್ಡು ಕೊಟ್ಟು ತಂದು ತಿನ್ನೋ ಏನು ಅವಶ್ಯಕತೆ ಇಲ್ಲ. ನಾವು ಇಲ್ಲೇ ಜಮೀನಲ್ಲೇ ಬೆಳೀತಾ ಇರ್ತೀವಿ, ಜಮೀನಲ್ಲೇ ತಿಂತೀವಿ, ಜಮೀನಿಂದನೇ ಕಿತ್ಕೊಂಡು ಹೋಗಿ ತಿನ್ನೋದು ಮನೇಲಿ ಪಲ್ಯ ಮಾಡಿ. ಇದು ಹೀರೆಕಾಯಿ, ಇದು ಇದು ಹೋಗೈತಲ್ಲ, ಈ ಹೀರೆಕಾಯಿ ಬೆಳೆ ಇದು. ಅಲ್ಲಿ ಮೇಲೂ ಎಲ್ಲ ಹತ್ತಿರ್ತವೆ. ನಾವು ನಮ್ಮ ಅಪ್ಪಾಜಿ ಎಲ್ಲ ಕಿತ್ಕೊಂಡು ಹೋದವ್ರೆ ಸಾ ಪಲ್ಯ ಮಾಡೋಕ್ಕೆ. ಈಗಿಲ್ಲ ಸದ್ಯಕ್ಕೆ, ಅದೇ ಇನ್ನೂ ಸಣ್ಣ ಐತೆ, ಇನ್ನೂ ಬೆಳೆದಿಲ್ಲ, ಅದು ಬೆಳಿಬೇಕು ಕುಂಬಳಕಾಯಿ. ಇಲ್ಲೂ ಐತೆ ನೋಡ್ರಿ, ತೋರಿಸ್ತೀನಿ ಬರ್ರಿ. ಇಲ್ಲಿ ಇದು ಹೀರೆಕಾಯಿನೇ, ಇದು ಹತ್ತಿರ ಇದುವೆ. ಅಲ್ಲೆಲ್ಲ ಮರದಲ್ಲೆಲ್ಲ ಬೆಳೆದೈತೆ, ಮರದಲ್ಲೆಲ್ಲ ಹೊಂಟೋಗೈತೆ, ಇನ್ನೂ ಹತ್ತಿಲ್ಲ. ಹತ್ಮೇಲೆ ಪಲ್ಯ ಮಾಡ್ಕೊಂಡು ತಿನ್ನೋದು ಕಿತ್ಕೊಂಡು ಹೋಗಿ. ನೋಡಿ ಉದ್ದಿನಕಾಯಿ ತಿಂತಾಯಿದ್ದೀನಿ.
ನೋಡಿ ವಾತಾವರಣ ನೋಡಿ ಗೈಸ್, ಫುಲ್ ತಂಪು, ಮಳೆ ಬೇರೆ ಬರ್ತೈತೆ ಸಣ್ಣಕ್ಕೆ. ನೋಡಿ ಹಂಗೈತೆ ಎಲ್ಲ ಕಡೆ ಗ್ರೀನು. ಈ ಗಿಡ ನಾನು ಎಷ್ಟನೇ ಕ್ಲಾಸ್ ಇದ್ದೆ ಅವಾಗ ಅಂದರೆ ಒಂಬತ್ತನೇ ಒಂಬತ್ತನೇ ಕ್ಲಾಸ್ ಏನೋ ಇದ್ದೆ ಗೈಸ್. ಒಂಬತ್ತನೇ ಕ್ಲಾಸ್ ಇದ್ದೆ ನಾನು ಹಚ್ಚಿದೆ ಆವಾಗ. ಇನ್ನೂ ಆವಾಗ ದೊಡ್ಡದಾಗಬೇಕಾಗಿತ್ತು, ಇನ್ನು ಒಂಬತ್ತನೇ ಕ್ಲಾಸ್ ಇದ್ದಾಗ ಹಚ್ಚಿದೆ. ಬಿಟ್ಟು ನಾನು ಒಂಬತ್ತನೇ ಕ್ಲಾಸ್ ಬಿಟ್ಬಿಟ್ಟು ಒಂದು ಆಯಿತು ಒಂಬತ್ತು ಹತ್ತು ವರ್ಷ ಆಯಿತು. ಹತ್ತು ವರ್ಷದಲ್ಲಿ ಎಷ್ಟು ಬೆಳೆದೈತೆ. ಯಾಕೆ ಬೆ ಜಾಸ್ತಿ ಏನಕ್ಕೆ ಬೆಳೆದಿಲ್ಲ ಅಂದರೆ ಅವು ಗಿಡಗಳು, ಇದು ಎತ್ತುಗಳು ಹಸುಗಳು ಎಲ್ಲ ಮೇಯ್ತಾ ಇರ್ತವೆ ಇಲ್ಲಿ ಈ ಈ ಇದರಲ್ಲಿ. ಅದಕ್ಕೋಸ್ಕರ ಅವೆಲ್ಲ ತುಳಿದು ಪಳೆದು ಎಲ್ಲ ಬೆಳವಣಿಗೆ, ನೀರು ಗೀರು ಇರಲಿಲ್ಲ, ನೀರು ಯಾರೂ ಹಾಕ್ತಿರಲಿಲ್ಲ ಜಾಸ್ತಿ. ಅದಕ್ಕೆ ನೋಡ್ರಿ ಹೆಂಗೈತೆ. ಇದೊಂದು ಇದೊಂದು ಈ ಬಾಟಲ್ದು ಒಂದು ವಿಶೇಷ ಐತೆ ಗೈಸ್. ಬಾಟಲ್ ಏನಕ್ಕೆ ಕಟ್ಟವ್ರು ಅಂದರೆ ಜಮೀನಲ್ಲಿ ಇಲ್ಲಿ ಈ ಬಾಟಲ್ ಏನಕ್ಕೆ ಕಟ್ಟವ್ರು ಅಂದರೆ ಈ ಥರ ಸೌಂಡ್ ಬರ್ತದಲ್ಲ, ಈ ಥರ ಸೌಂಡ್ ಬಂದಾಗ ಪಕ್ಷಿ ಪ್ರಾಣಿಗಳು ಯಾವ ಯಾವುದೋ ಹಂದಿ ಎಳ್ಳಿಗಳು ಅವೆಲ್ಲ ಜಿಂಕೆಗಳೆಲ್ಲ ಬರಬಾರ್ದು ಅಂದ್ಬಿಟ್ಟು ಇದು ಕಟ್ಟಿರೋದು ಇದು ಈ ಸೌಂಡ್ಗೆ. ನೋಡ್ರಿ ಗಾಳಿ ಬಂದರೆ ಏನೈತೆ, ಇದು ಅಲ್ಲಾಡ್ತದಲ್ವಾ, ಈ ಸೌಂಡ್ ಬಂದಾಗ ಅವು ಯಾವ ಬರಲ್ಲ ಹೆದ್ರಿ, ಯಾರೋ ಇದ್ದಾರೆ ಅನ್ನೋ ಒಂದು ಉದ್ದೇಶಕ್ಕೆ. ಅದಕ್ಕೋಸ್ಕರ ಈ ಸೀರೆನೂ ಅದಕ್ಕೆ ಕಟ್ಟಿರೋದು, ಯಾರಾದ್ರೂ ನಿಮ್ಮ ಮನುಷ್ಯರು ನಿಂತವ್ರೆ ಅನ್ನೋ ಒಂದು ಫೀಲ್ ಬರಲಿ ಅವಕ್ಕೆ, ಅದರಿಂದ ಕಟ್ಟಿರೋದು. ಇದು ನೋಡ್ರಿ ಎಷ್ಟು ದೊಡ್ಡದಾಗೈತೆ, ಒಂದು ಎರಡು, ಇಲ್ಲೊಂದು ಮೂರು ಐತೆ. ಇಲ್ಲೊಂದು ಬೇವಿನ ಮರ ಇತ್ತು, ಕಿತ್ತಾಕವ್ರೆ. ಯಾಕೆ ಜಾಸ್ತಿ ನೆರಳಾಗ್ಬಿಟ್ರೆ ಬೆಳೆ ಬೆಳೆಯಲ್ಲ ಅಂದ್ಬಿಟ್ಟು. ನೋಡ್ರಿ ಜೋಳ, ನಮ್ಮ ಉತ್ತರ ಕರ್ನಾಟಕ ಜೋಳ ಇದು. ಜೋಳ ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಹಾಕವ್ರೆ. ನೋಡ್ರಿ ನಮ್ಮ ಜಮೀನಲ್ಲಿರೋ ದೇವ್ರಿದು ಪಾಂಡವರು ಅಂತ ಹೇಳೋದು. ಹುಲ್ಲೆಲ್ಲ ಬೆಳ್ಕೊಂಬಿಟ್ಟದೆ. ಬನ್ನಿ ನಿಮ್ಗೆ ಕ್ಲೀನ್ ಮಾಡ್ಬಿಟ್ಟು ಸಿಗ್ತೀನಿ ನಿಮ್ಗೆ. ನೋಡಿ ಹುಲ್ಲೆಲ್ಲ ಕಿತ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದ್ದೀನಿ, ಈಗ ಹೆಂಗೆ ಕಾಣಿಸ್ತಾ ಇದೆ. ನಮ್ಮಪ್ಪ ಕ್ಲೀನ್ ಮಾಡ್ತಾರೆ ಅವಾಗವಾಗ. ಈಗ ಸುಮಾರು ದಿವಸ ಆಯ್ತು ಅನ್ಸುತ್ತೆ ಬಂದು, ಬಂದಿಲ್ಲ ಅನ್ಸುತ್ತೆ ಜಮೀನು ಕಡೆ, ಅದಕ್ಕೋಸ್ಕರ ಕ್ಲೀನ್ ಮಾಡಿಲ್ಲ. ಇಲ್ಲಿ ನೋಡ್ರಿ, ಇಲ್ಲೂ ಐತೆ ನೋಡ್ರಿ ಹೀರೆಕಾಯಿ. ಹೀರೆಕಾಯಿ ಕುಂಬಳಕಾಯಿ ಎಲ್ಲ ನಮ್ಮ ಜಮೀನಲ್ಲೇ ಬೆಳೆಯೋದು. ಆ ಮರದ ಮೇಲೆ ಕಟ್ಟಿಗೆ ಕಟ್ಟಿಗೆ ಸೌದೆಗಳು ಇರ್ತಾವಲ್ಲ, ಅದ್ರ ಮೇಲೆಲ್ಲ ಬಿಟ್ಬಿಡೋದು ಬೆಳೆ. ಅದ್ರದ್ದು ಬೀಜ ಹಾಕ್ಬಿಟ್ಟು ಬಿಟ್ಬಿಟ್ರೆ ಅದಾಗ ಅದೇ ಬೆಳೀತಾ ಇರ್ತದೆ. ಅದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ಏನಿಲ್ಲ. ಇಲ್ಲಿ ನಮ್ಮ ಜಮೀನಿದು, ನಮ್ಮದು ಎರಡು ಜಮೀನಲ್ಲೂ ಸೋಯಾಬೀನೇ ಇರೋದು. ಕೆಳಗಡೆ ಜಮೀನಲ್ಲೂ ಕೆಳಗಡೆ ಜಮೀನಲ್ಲೂ ಸೋಯಾಬೀನೇ ಇರೋದು, ಆ ಜಮೀನು ನಮ್ಮದು ಮೇಲ್ಗಡೆ ಜಮೀನಲ್ಲೂ ಸೋ ಸೋಯಾಬೀನೇ ಇರೋದು. ಸೋಯಾಬೀನು ಜೋಳ ದಂಟು ಹಾಕೋರು ಒಳಗಡೆ ಸುಮಾರು ಒಂದು ಸ್ವಲ್ಪ ಸ್ವಲ್ಪ ಹಾಕೋರೆ, ಜಾಸ್ತಿ ಏನು ಹಾಕಿಲ್ಲ. ಹಾಕೋರು ಸುಮಾರು ಫುಲ್ ಜಮೀನು ಪೂರ್ತಿ ಜಮೀನು ಜೋಳನೂ ಹಾಕ್ತಾರೆ ಹಾಕೋರು. ಇಲ್ಲಿ ನೋಡ್ರಿ ಉದ್ದು, ಇದು ನಮ್ಮ ಪಕ್ಕ ಜಮೀನಿದು. ಪಕ್ಕ ಜಮೀನಲ್ಲಿ ಕದ್ಕೊಂಡು ತಿಂತಕ್ಕಂಥ ಮಜಾನೇ ಬೇರೆ ಇರ್ತದೆ ಗೈಸ್. ನಾವು ಹಂಗೆ ಮಾಡ್ತಿದ್ದೋ ಸಣ್ಣವರಿದ್ದಾಗೆಲ್ಲ, ಚಿಕ್ಕವರಿದ್ದಾಗೆಲ್ಲ. ಪಕ್ಕದ ಜಮೀನಲ್ಲಿ ಏನಾದರೂ ತಿನ್ನಕ್ಕೆ ಹಾಕಿದರೆ, ನಮ್ಮ ಜಮೀನಲ್ಲಿ ಅದು ಹಾಕಿದರೆ ಸೇಮ್ ಹಾಕಿದರೆ ನಮ್ಮ ಜಮೀನಲ್ಲಿ ಕಿತ್ಕೊಂಡು ತಿನ್ನಂಗಿಲ್ಲ, ಪಕ್ಕದ ಜಮೀನಲ್ಲಿ ಕಿತ್ಕೊಂಡು ತಿನ್ನೋದು, ಆ ಥರ ಎಲ್ಲ ಮಾಡ್ತಿದ್ದೋ. ಇವಾಗೆಲ್ಲ ಆ ಥರ ಏನಿಲ್ಲ, ನಾವು ಜಮೀನಲ್ಲಿ ಇಲ್ಲ ಅಂದ್ಬಿಟ್ಟು ತಿಂತಾಯಿದ್ದೀವಿ.
ನೋಡಿ, ಮಳೆ ವಾತಾವರಣ ಈಗ ಮಳೆ ಬಂದೈತೆ ನೋಡ್ರಿ, ಎಲ್ಲ ಒದ್ದೆ ಆಗೈತಲ್ಲ, ಲೈಟಾಗಿ ಮಳೆ ಬಂದೈತಿ ಈಗ ನೋಡ್ರಿ. ಜೋಳ ಇದು, ಇದು ಜೋಳ ಇದು ಇನ್ನೂ ಇದಾಗಿಲ್ಲ, ಇದು ಏನಂತಾರೆ ಇನ್ನೂ ಜೋಳ ಆಗಿಲ್ಲ ಇದರಲ್ಲಿ, ಇನ್ನೂ ಸಣ್ಣ ಇದು, ಇನ್ನೂ ಬೆಳಿಬೇಕಿದು. ಬೆಳೆದ್ಮೇಲೆ ಜೋಳ ಆಗೋದು, ಜೋಳ ಆದಮೇಲೆ ಅದು ಇದು ಮಾಡ್ಬಿಟ್ಟು ಅಡುಗೆ ಮಾಡ್ಕೊಂಡು ಜೋಳ ರೊಟ್ಟಿ ಮಾಡ್ಕೊಂಡು ತಿನ್ನೋದು ಅದರಿಂದಲೇ. ಇದು ತೋರಿಸ್ತೀನಿ ಮನೆ ಇದು ಹೆಂಗೈತೆ. ಇಲ್ಲಿ ಇಲ್ಲಿ ಜೋಳ ಇನ್ನೂ ಸಣ್ಣ ಇದು, ಇನ್ನೂ ದಪ್ಪ ಆಗ್ಬೇಕು. ದಪ್ಪ ಆಗ್ಬಿಟ್ಟು ಒಣಗಿಬಿಡ್ಬೇಕು. ವೈಟ್ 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 ಕಾಯ್ತಿಲ್ಲ, ಅದು ಕಾಣಬಾರ್ದು, ಅವಾಗ ಜೋಳ ರೆಡಿ ಆಗೈತೆ ಅಂತ ಅರ್ಥ. ಅಲ್ಲಿ ಆ ಮರ ಕಾಣಿಸ್ತೈತಿಲ್ಲ ಅಲ್ಲಿ, ಆ ಕೆಳಗಡೆ ಒಂದು ದೇವಸ್ಥಾನ ಐತೆ, ನಿಮ್ಗೆ ಕಾಣಿಸ್ತಿಲ್ಲ ಅನ್ಸುತ್ತೆ. ಅಲ್ಲೆಲ್ಲಾದ್ರೂ ಯಾವತ್ತಾದ್ರೂ ಹೋದ್ರೆ ನಿಮ್ಗೆ ತೋರಿಸ್ತೀನಿ, ಲಕ್ಷ್ಮಿ ಅಂತ. ನಾವು ಜಮೀನುಗಳ ಕಾಯ ತಾಯಿ ಅವಳೆ, ಲಕ್ಷ್ಮೀ ಜ ತಾಯಿ. ನೋಡಿ ಹೆಂಗೈತೆ ನಮ್ಮ ಜಮೀನು. ಇದು ಉತ್ತರ ಕರ್ನಾಟಕದ ಲೈಫ್ ಸ್ಟೈಲ್ ಇದೆ. ನಮ್ಮ ಜನಗಳೆಲ್ಲ ರೈತರು, ರೈತಾಪಿಗಳೆಲ್ಲ ಇದೇ ಜಮೀನು ನಂಬ್ಕೊಂಡು, ಇದೇ ಬೆಳೆ ನಂಬ್ಕೊಂಡು ಕೆಲ್ಸಕ್ಕೂ ಹೋಯ್ತಾರೆ, ಬೇರೆ ಹತ್ರ ಕೆಲ್ಸಕ್ಕೂ ಹೋಯ್ತಾರೆ, ಈಗ ಹೋಗಲ್ಲ ಅಂತಿಲ್ಲ. ಆದರೆ ಅವ್ರಿಗೆ ವರ್ಷ ಪೂರ್ತಿ ವರ್ಷ ಬೆಳೆ ಇದು ಇವೆಲ್ಲ ನಮಗೆ. ಇವೆಲ್ಲ ಇದು ಎಲ್ಲ ಏನಿಲ್ಲ, ಐದಾರು ತಿಂಗಳು ಬೆಳೆ ಸೋಯಾಬೀನು. ಅದೆಲ್ಲ ತೊಗರಿ ಜೋಳ ಎಲ್ಲ ವರ್ಷದ ಬೆಳೆ. ಇಲ್ಲೊಂದು ಹಾಕಿದೆ ನೋಡ್ರಿ ಗಿಡ, ಅದು ಹೇಳ್ದೆಲ್ಲ ನಿಮಗೆ ನಾನು ಎಂಟನೇ ಒಂಬತ್ತನೇದ ಹಾಕಿದೆ ಅಂತ, ಅದೇ ಗಿಡ ಇದು. ಇದು ಇನ್ನೂ ಬೆಳೆಯಿಲ್ಲ, ಅದಕ್ಕೆ ಹಸುಗಳೆಲ್ಲ ತುಳಿದು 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 ಎಲ್ಲ ಬೆಳೆದ ಮೇಲೆ ಮುರಿದೋಗ್ಬಿಡೋದು. ಆ ಥರ ಆಗಿ ಆಗಿ ಬೆಳೆದಿಲ್ಲ ಅದು. ನೋಡ್ರಿ ಹೇಗೆ ಕಾಣಿಸ್ತದೆ ಈ ಪಾಂಡವರು ಅಂತ, ದೇವರು ಅಂತ ಯಾರು ಅಂತ ದೇವರು ಅಂತ ಹೇಳಿದೆ, ಯಾರು ಯಾವ ದೇವರು ಅಂತ ಹೇಳಿಲ್ಲ, ಇವರು ಪಾಂಡವರು ಅಂತ. ನಾವು ಏನೋ ಫೆಸ್ಟಿವಲ್ ಇದ್ದಾಗ, ಏನೋ ಹಬ್ಬ ಹಬ್ಬ ಏನಾದ್ರು ಇದ್ದಾಗ, ಮನೇಲಿ ಏನೋ ಶುಭ ಕಾರ್ಯಕ್ರಮ ಇದ್ದಾಗ ಇಲ್ಲಿ ಬಂದೆಲ್ಲ ಪೂಜೆ ಗೀಜೆ ಎಲ್ಲ ಮಾಡ್ಬಿಟ್ಟು ನೈವೇದ್ಯ ಗಿವೇದ್ಯ ಎಲ್ಲ ಕೊಡ್ತೀವಿ ಈ ಪಾಂಡವ್ರಿಗೆ. ನೋಡಿ ಸೋಯಾಬೀನ್ ಹೆಂಗೈತಿ ಇಲ್ಲಿ ತೋರಿಸ್ತೀನಿ ನಿಮಗೆ. ಈ ಥರ ಸೋಯಾಬೀನ್ ಇದು, ಇವೆಲ್ಲ ಸೋಯಾಬೀನು ಇಲ್ಲಿ ಕಾಣಿಸ್ತಿರ್ಬೇಕು ನಿಮ್ಗೆ ಅಂದ್ಕೊಂಡಿದ್ದೀನಿ. ಇದೇ ಸೋಯಾಬೀನ್ ಇದು ಪೂರ್ತಿ ಏಕ, ಇದು ಪೂರ್ತಿ ಅದೇ ಇರೋದು ನಮ್ಮದಂದ್ರೆ. ಆ ಬೇವಿನ ಮರದಿಂದ ಮೇಲ್ಗಡೆ ಬೇವಿನ ಮರ ಕಾಣಿಸ್ತೈತಿಲ್ಲ, ಅಲ್ಲಿ ಗಂಟ ನಮ್ಮದೇ ಜಮೀನು. ಎರಡು ಎಕರೆ ಐತೆ, ಎರಡು ಎಕರೆಯಲ್ಲೇ ಎಲ್ಲ ಬೆಳಿತಾರೆ. ಸೋಯಾಬೀನು, ತೊಗರಿ, ಜೋಳ, ಉದ್ದು, ಹೆಸರು ಎಲ್ಲ ಬೆಳಿತಾರೆ. ಈ ಸೌಂಡ್ ಸೌಂಡ್ ಕೇಳಿಸ್ತೀನಿ ನೋಡಿ ಈಗ. ಗಾಳಿ ಬರಲಿ ಒಂಚೂರು. ಗಾಳಿ ಏನಕ್ಕೆ ಬರ್ತಾಯಿಲ್ಲ ಅಂದರೆ ಇದು ಬಟ್ಟೆ ಕಟ್ಟೋರಲ್ಲ, ಅದಕ್ಕೆ ಬರ್ತಾಯಿಲ್ಲ. ಈಗ ನೋಡಿ ತೋರಿಸ್ತೀನಿ.
ನಾನೇ ಅಳ್ಳಾಡಿಸ್ತಾ ಇರೋದು, ಗಾಳಿ ಬತ್ತಲ್ಲ ಜಾಸ್ತಿ. ಇಲ್ಲಿ ಈ ಥರ ಸೌಂಡ್ ಬರ್ತದೆ. ಈ ಥರ ಸೌಂಡ್ ಬಂದಾಗ ಅವು ಯಾರೂ ಬರದೇ ಇರೋಂಗೆ ನಮಗೆ, ನಾವು ಜಮೀನಲ್ಲಿ ಇಲ್ಲ ಅಂದರೂ ಅದು ನಮಗೆ ಕಾಯ್ಕೋತದೆ ಅಂತ. ನಮ್ಮ ರೈತಪಿ ನಮ್ಮ ರೈತರದ್ದು ಉತ್ತರ ಕರ್ನಾಟಕ ರೈತರದ್ದು ತಲೆಗಳಂದರೆ, ನಮ್ಮ ಉತ್ತರ ಕರ್ನಾಟಕ ರೈತರು ಅಂತ ಇಲ್ಲ, ಎಲ್ಲ ಕಡೆ ರೈತರದ್ದು ಅಷ್ಟೇ. ಅವ್ರಿಲ್ಲ ಅಂದರೂ ಏನಾದರೂ ಸೇಫ್ಟಿ ಇರಬೇಕು ಹೊಲದಲ್ಲಿ, ಯಾರೋ ಕಾಯ್ತವ್ರು ಅನ್ನೋ ಫೀಲ್ ಇರಬೇಕು ಜನ ಅಂದ್ಬಿಟ್ಟು ಜನ ಎಲ್ಲ ಪ್ರಾಣಿ ಮತ್ತು ಯಾವ ಬರ್ತವೆ, ಹೆಚ್ಚಿ ಹಂದಿಗಳು ಬರ್ತವೆ, ಅಡಿ ಹಂದಿ ಬರ್ತವೆ, ಮತ್ತು ಎಳ್ಳಿಗಳು ಬರ್ತವೆ, ಚಿರತೆಗಳು, ಇದು ಜಿಂಕೆಗಳು ಬರ್ತವೆ, ಚಿರತೆ ಅಂತೀವಿ ನೋಡಿ, ಸಾರಿ, ಈ ಜಿಂಕೆಗಳು ಬರ್ತವೆ. ಅವೆಲ್ಲ ಬರಬಾರ್ದು. ಜಿಂಕೆಗಳು ಬಂದ್ಬಿಟ್ಟು ಎಲ್ಲ ಏನು ಮಾಡ್ತವೆ, ಇವೆಲ್ಲ ತಿಂದ್ಬಿಡ್ದು. ಇವು ನೋಡಿ ತಿಂದೈತೆ ನೋಡ್ರಿ, ಇವು ಹಸುಗಳು ತಿಂದಿರೋದು, ಜಿಂಕೆ ತಿಂದಿಲ್ಲ. ಈಗ ತಿನ್ನಲ್ಲ ಅವು, ಯಾಕೆಂದರೆ ಇವೆಲ್ಲ ರಫ್ ಆಗಿ ಫುಲ್ ಇದು ಆಗ್ಬಿಟ್ಟದೆ. ಈಗ ಸ್ಮೂತ್ ಇದ್ದಾಗಲೇ ತಿನ್ನೋದವು. ನೋಡ್ರಿ ನಮ್ಮ ಅಪ್ಪಾಜಿ ಮೆಣಸಿನ ಗಿಡಗಳು ಹಾಕೋರು, ನಾನು ನೋಡಿರಲಿಲ್ಲ, ಈಗ ನೋಡ್ತಾ ಇದ್ದೀನಿ. ಇಲ್ಲಿನೇ ಎರಡು ಮೂರು ಸತಿ ಹೋದೆ, ನೋಡಿಲ್ಲ ನಾನು, ಇವಾಗ ನೋಡ್ತಾ ಇದ್ದೀನಿ ನೋಡ್ರಿ. ಇದು ಮೆಣಸಿಗೆ ಗಿಡ ಇಲ್ಲಿ ಬೆಳಿತೈತೆ ನೋಡ್ರಿ, ಇನ್ನೂ ಚಿಕ್ಕ ಚಿಕ್ಕದಾಗೈತೆ. ಇಲ್ಲಿ ಟೊಮೊಟೊ ಹಾಕೋರೆ, ಇಲ್ಲಿ ಟೊಮೊಟೊ ಇನ್ನೂ ಹತ್ತಿಲ್ಲ, ಟೊಮೊಟೊ ಹೂವು ಐತೆ ನೋಡ್ರಿ ಇಲ್ಲಿ, ಟೊಮೊಟೊ ಹೂವು ಬೆಳೀತಾ ಇರ್ತಾರೆ. ಬನ್ನಿ ತೋರಿಸ್ತೀನಿ. ಅದೇ ವಿಶೇಷ ಇವತ್ತಿನ ವಿಡಿಯೋ ಮಾಡಿದ್ದು. ನಿಮ್ಮ ಉತ್ತ ಗೊತ್ತಿರೋರು ಗೊತ್ತಿರ್ತದೆ, ಸುಮಾರು ಜನಕ್ಕೆ ಗೊತ್ತಿರ್ತದೆ, ಸುಮಾರು ಜನಕ್ಕೆ ಗೊತ್ತದೆ ಆಲ್ಮೋಸ್ಟು. ಅಲ್ಲೇನೋ ಸೌಂಡ್ ಬಂತು ಗಾಯ್ಸ್, ಏನೋ ಗೊತ್ತಿಲ್ಲ. ಈ ಹುಲ್ಲಲ್ಲಿ ನಡಿಬೇಕು ಅಂದರೆ ಧೈರ್ಯ ಬೇಕು ಗಾಯ್ಸ್. ನನಗಂತೂ ಮುಂಚೆ ಇತ್ತು ಧೈರ್ಯ. ನಾನು ಯಾವಾಗ ಜಮೀನು ಕಡೆ ಎಲ್ಲ ಬರೋದು ಕಮ್ಮಿ ಮಾಡಿಬಿಟ್ಟೆ, ಮೈಸೂರಿಗೆ ಹೋದೆ, ಆವತ್ತಿನ ನನಗೂ ಧೈರ್ಯ ಸಾಕೈತೆ ಎಲ್ಲ. ಇಲ್ಲಿ ನೋಡ್ರಿ, ಈ ಹುಲ್ಲಲ್ಲಿ ಹೋಗ್ಬೇಕಂದ್ರೆ ಭಯ ನನಗೀಗ. ಮುಂಚೆ ಇಲ್ಲೆಲ್ಲ ಓಡಾಡ್ತಿದ್ದೆ, ಇಲ್ಲೆಲ್ಲ ಕುತ್ಕೊಂಡು ಊಟ ಗೀಟ ಮಾಡ್ತಿದ್ದೋ, ಸಿಕ್ಕಾಪಟ್ಟೆ ಓಡಾಡ್ತಿದ್ದೋ. ಈಗ ಓಡಾಡೋಕೆ ಭಯ. ಅಭ್ಯಾಸ ಇದ್ದರೆ ಏನು ಮಾಡೋಕೆ ಏನು ಮಾ ಇದಿಲ್ಲ, ಅಭ್ಯಾಸ ಇದ್ದರೆ ಏನು ಅನ್ಸಲ್ಲ. ಅಭ್ಯಾಸ ಮುರಿದೋಯ್ತು ಅಂದರೆ, ಅಭ್ಯಾಸ ಇರಲಿಲ್ಲ ಒಂದು ಸ್ವಲ್ಪ ದಿವಸ ಅಂದರೆ ಹಿಂಸೆ, ಕಷ್ಟ. ಇಲ್ಲಿ ಬನ್ನಿ, ನಮ್ಮ ಜಮೀನು ನೋಡ್ರಿ ಹೆಂಗೈತೆ. ಇದೇ ನಮ್ಮ ಜಮೀನು ನೋಡಿ. ಆ ಕಡೆ ಎಲ್ಲ ನವಿಲು ಕೂಗ್ತೈತೆ ಎಲ್ಲೋ, ಇದನ್ನು ಕಾಣಿಸಲ್ಲ ನವಿಲು ನಿಮಗೆ, ಕೂಗೋ ಸೌಂಡ್ ಮಾತ್ರ ಕಾಣಿಸ್ತದೆ. ಆ ಕಡೆ ಎಲ್ಲ ಬೆಟ್ಟದ ಕಡೆ ಆ ಕಡೆ ಎಲ್ಲ ಒಂಥರ ಇದು ಇರೋದು, ಜ ಹಸುಗಳು ಮೇಯ್ಸೋಕ್ಕೆ ಜಾಗ ಇರೋದು ದೊಡ್ಡದಾಗಿ, ಫುಲ್ ಹುಲ್ಲು ಹುಲ್ಲು. ಆ ಕಡೆ ಎಲ್ಲ ನವಿಲುಗಳು ಬರ್ತಾ ಇರ್ತವೆ. ಅದಕ್ಕೆ ಒಂಥರ ಗಿಡಗಳು, ಗಿಡ ಮರಗಳು ಜಾಸ್ತಿ ಆ ಕಡೆ ಸೈಡು, ಅದರಿಂದ ಬರ್ತವೆ ಅವೆಲ್ಲ ನವಿಲುಗಳು ಬಂದ್ಬಿಟ್ಟು ಕೂಗೋದೆಲ್ಲ ಮಾಡ್ತವೆ. ನೋಡಿ ಸೌಂಡ್ ಬರ್ತಿರ್ಬೇಕು, ಅಬ್ಸರ್ವ್ ಮಾಡಿ.
ಕ್ವಾ, ಕ್ವಾ, ಕ್ವಾ ಅಂತ. ನಾವು ನೋಡಿದ್ವಿ, ಇಲ್ಲಿ ನಮ್ಮ ಜಮೀನಲ್ಲಿ ಬತ್ತಿದ್ದೋ, ಈಗ ಬರಲ್ಲ, ಮುಂಚೆ ಬತ್ತಿದ್ದ ಗಾಯ್ಸ್. ಬನ್ನಿ ಗಾಯ್ಸ್, ಸಿಗ್ತೀನಿ. ನಮ್ಮ ಉದ್ದೇಶ ಇವತ್ತಿಂದ ಏನಿದ್ದಿದ್ದಂದರೆ ಇದೇ, ನಮ್ಮ ಉತ್ತರ ಕರ್ನಾಟಕದ ಬೆಳೆಗಳು ಏನು ಬೆಳೆಸ್ತೀವಿ, ಉತ್ತರ ಕರ್ನಾಟಕದಲ್ಲಿ ಏನು ಸ್ಪೆಷಲ್ ಅನ್ನೋದು ತೋರಿಸ್ಬೇಕಾಗಿತ್ತು. ನೀವೆಲ್ಲ ನೋಡಿದ್ರಿ ಅಂದ್ಕೊಂಡಿದ್ದೀನಿ. ನಾನು ಎಲ್ಲ ತೋರಿಸೀನಿ ಆದಷ್ಟು ನನಗೆ ಗೊತ್ತಿರೋಷ್ಟು. ಮತ್ತು ನಿಮ್ಗೆ ಇಷ್ಟ ಆದರೆ ಲೈಕು, ಕಮೆಂಟು, ಶೇರ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ವೀಡಿಯೋಗಳು ನೋಡ್ತಾಯಿರಿ, ಹೊಸ ಹೊಸ ಅಪ್ಡೇಟ್ಗಳು ಕೊಡ್ತಾ ಇರ್ತೀನಿ. ಹೊಸ ಹೊಸ ವೀಡಿಯೋಗಳು ತೋರಿಸ್ತಾ ಇರ್ತೀನಿ ನಿಮಗೆ. ವಿಡಿಯೋದಲ್ಲಿ ಹೊಸ ಹೊಸ ಜಾಗಗಳು, ಹೊಸ ಹೊಸ ನಾನು ಏನು ಮಾಡ್ತೀನಿ ಏನಿಲ್ಲ ಎಲ್ಲ ತೋರಿಸ್ತಾ ಇರ್ತೀನಿ ನಿಮಗೆ. ಎಸ್, ಬಾಯ್.